ಭಾರತ ದೇಶದ ಮಹಾನ್ ಸಂಪತ್ತು ಸನಾತನ ಧರ್ಮದ ಆಳ ವಿಸ್ತಾರವನ್ನು ನಾವೆಲ್ಲರೂ ಹೆಮ್ಮೆ ಪಡುವ ಹಾಗೆ ಲೋಕದ ಭಿನ್ನ ಭಿನ್ನ ಸಂಸ್ಕೃತಿಯಲ್ಲಿ ಅಸೂಯೆ, ದ್ವೇಷ ಮೊದಲಾದ ಅಜ್ಞಾನದಿಂದ ಹೊರಡುವ ಮಾತುಗಳನ್ನು ಯಾವುದನ್ನೂ ಲೆಕ್ಕಿಸದೆ ಈಗಾಗಲೇ ನಮ್ಮ ನ್ಯಾಯಮೂರ್ತಿಗಳು ತಿಳಿಸಿದಂತೆ ಅದ್ಭುತವಾಗಿರ್ತಕ್ಕಂಥ ಆಗಮವನ್ನ, ವೇದದ ಸಾರವನ್ನ ಜನಸಾಮಾನ್ಯರಿಗೆ ಗಂಭೀರವಾಗಿ, ಸರಳವಾಗಿ, ಮನಸ್ಸಿಗೆ ನಾಟುವಂತೆ ಪ್ರಚಾರ ಪ್ರಸಾರ ಮಾಡಿದ bannanje govindacharya ರು ನಮ್ಮ ಹೃದಯದಲ್ಲಿ ಸದಾ ಜೀವಂತ. ಅಂತ ವ್ಯಕ್ತಿ ಅವರು ವ್ಯಕ್ತಿಯಲ್ಲ, ಅವರಲ್ಲಿ ಭಗವಂತನೇ ಅವತರಿಸಿ ಶಕ್ತಿಯ ರೂಪದಲ್ಲಿ ವೇದಗಳನ್ನು ನುಡಿಸ್ತಾ ಇದ್ರು ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಪ್ರಾಯಶಃ ಹಿಂದಿನ ಋಷಿ ಮುನಿಗಳಲ್ಲಿ ಶ್ರವಣ ಮನನ ನಿಧಿಧ್ಯಾಸ ಅಂತ ಹೇಳುವಂಥ ವಿಚಾರಗಳನ್ನು ನಾವೆಲ್ಲ ಕೇಳ್ತಾ ಇದ್ದೆವು. ಆಗಮವನ್ನ ಧಾರಣೆ ಮಾಡುವ ಸಾಮರ್ಥ್ಯ ಆ ಶ್ರವಣ ಪರಂಪರೆಯಲ್ಲಿ, ಋಷಿಮುನಿ ಪರಂಪರೆಯಲ್ಲಿ ಹೇಗಿತ್ತು, ಆ ಪುಸ್ತಕ ಇದ್ದಂತ ಇಲ್ಲದಂತ ಕಾಲದಲ್ಲಿ ಮಸ್ತಕದಲ್ಲೇ ಧಾರಣೆ ಮಾಡತಕ್ಕಂಥ ಶಕ್ತಿ ಹೇಗಿತ್ತು ಅನ್ನುವ ಕಲ್ಪನೆ ಮಾಡಿದಾಗ ನಮಗೆ ಬನ್ನಂಜೆಯವರು ನೆನಪಿಗೆ ಬರ್ತಾ ಇದ್ರು. ಅದನ್ನು ಅವರು ಈಗಿನ ವರ್ತಮಾನದ ಬದುಕಿನಲ್ಲಿ ಈ ಜ್ಞಾನವನ್ನ, ವೇದವನ್ನ, ಆಗಮವನ್ನ, ಸಾಹಿತ್ಯವನ್ನ, ಜನರ ನಡುವಿನ ಸಂಸ್ಕೃತಿಯನ್ನ ಕಟ್ಟಿಕೊಡುವಂತಹ ಕೆಲಸವನ್ನು ಮಾಡಿದ್ರು. ಭಗವಂತನ ವಿಚಾರಗಳನ್ನು ಹೇಳುತ್ತಾ ವಿವೇಕ, ವೈರಾಗ್ಯ, ಶಮಾಧಿ, ಷಟ್ ಸಂಪತ್ತಿನ ಮೂಲಕ ನಾವು ಮೋಕ್ಷವನ್ನು ಪಡಿಬೇಕು ಅನ್ನುವುದನ್ನು ಕೃಷ್ಣ ಪರಮಾತ್ಮ ಹೇಗೆ ಹೇಳಿದ್ದಾರೆ ಅನ್ನುವುದನ್ನು ತಿಳಿಸಿದರು. ನಮಗೆ ಒಂದು ಕಡೆಯಿಂದ ಜೈನ ಶಾಸ್ತ್ರಗಳು ಓದುವಂತ ನಮ್ಮ ಹಿರಿಯರಾದಂಥ ಸುಬ್ಬಯ್ಯ ಶಾಸ್ತ್ರಿಗಳು ಅವರು ಧವಳ ಗ್ರಂಥಗಳನ್ನು ಓದಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ರು. ಆಗ ವೀತರಾಗ ಭಗವಂತ ಸಕಲ ಗುಣವಂತ 18 ದೋಷರಹಿತ ಅನ್ನೋದನ್ನು ಅವರು ಸ್ತೋತ್ರ ಮುಖೇನ ಹೇಳ್ತಾ ಇದ್ರು. ಅದಕ್ಕೂ ಭಗವದ್ಗೀತೆಯಲ್ಲಿ 11ನೇ ಅಧ್ಯಾಯದಲ್ಲಿ ಅರ್ಜುನ ಕೃಷ್ಣನಲ್ಲಿ ಒಂದು ಬೇಡಿಕೆಯನ್ನು ಇಡುವಂಥದ್ದು. ಭಗವಂತ, ನಿನ್ನ ಮಹಿಮೆಗಳನ್ನು ಕೇಳಿದ್ದೇನೆ, ನೀನು ಏನು ಅನ್ನೋದು ಗೊತ್ತಾಗಿದೆ, ಆದರೆ ನಿನ್ನನ್ನು ನೋಡಬೇಕಲ್ಲ, ಆ ನೋಡುವ ತವಕ ನನಗಿದೆ, ಹಾಗಾಗಿ ಆ ಭಗವಂತ ಸ್ವರೂಪವನ್ನು ನನಗೆ ಕಾಣಬೇಕು, ನೀನು ತೋರಿಸುತ್ತೀಯಾ ಎಂದು ಕೇಳುವಂತ ಒಂದು ಸಂದರ್ಭ. ಅದನ್ನು bannanje govindacharya ಮಾತಿನಲ್ಲಿ ಕೇಳುವಾಗ ಎಷ್ಟು ಆನಂದ ಆಗ್ತಿತ್ತಂದ್ರೆ ನಾವೆಲ್ಲ ಭಾವುಕರಾಗಬೇಕು. ನಾಸ್ತಿಕರಾಗಿದ್ರೆ ಒಂದು ಚೂರೂ ಅರ್ಥ ಆಗುದಿಲ್ಲ ನಿಮ್ಗೆ. ಯಾವಾಗ ನೀವು ಭಾವುಕರಾಗ್ತೀರಿ, ಭಗವಂತ ಇಲ್ಲಿದ್ದಾರೆ ಅಂತ ಗೊತ್ತಾಗ್ತದೆ, ಆಗ ಮಾತ್ರ ಸತ್ಯ ದರ್ಶನ ಆಗ್ತದೆ. ಆವಾಗ ಅವರು ಹೇಳ್ತಾ ಇದ್ದದ್ದು, ಕೋರೆ ದಾಡೆಗಳಿಂದ ಬಿಭತ್ಸವಾಗಿ ಕಾಣುತ್ತಿದ್ದಂತ ಕೃಷ್ಣ, ಅಲ್ಲಿ ಆದಿತ್ಯರಿದ್ರು, ರುದ್ರರಿದ್ರು, ಗ್ರಹರಿದ್ರು, ಎಂತಹ ಅದ್ಭುತವಾಗಿರ್ತಕ್ಕಂಥ ದೇಹ ನೋಡು ನೋಡು ಅಂತ ಹೇಳುವಾಗ ಅಗ್ನಿಯಂತೆ ಪ್ರಜ್ವಲಿಸುವ ಮುಖ, ಅದ್ಭುತವಾಗಿರ್ತಕ್ಕಂಥ ರಚನೆಯನ್ನು ಕಣ್ತುಂಬಿಕೊಳ್ಳುವಂತ ಒಂದು ವ್ಯವಸ್ಥೆ ಇದೆಯಲ್ಲ, ಕೇವಲ ಮಾತಿನ ಮಂಟಪದ ಮೂಲಕ ದ್ವಾಪರ ಯುಗವನ್ನ ಚಿತ್ರಿಸುತ್ತಾ ಇದ್ದಂತ ಒಂದು ಅದ್ಭುತ ಪ್ರತಿಭೆ bannanje govindacharya. ಕೃಷ್ಣನನ್ನು ನಾವು ನೋಡ್ಬೇಕಾದ್ರೆ ಯಕ್ಷಗಾನದ ಬೇರೆ ಬೇರೆ ವರ್ಣಿಕೆಗಳನ್ನು ಮಾಡಿಕೊಂಡು ಅಥವಾ ರಕ್ಕಸರನ್ನು ನೋಡ್ಬೇಕಾದ್ರೆ ಇಲ್ಲೆಲ್ಲ ಬೇಕಾದಷ್ಟು ಬಣ್ಣವನ್ನು ಬಳಿತಾರೆ. ಆದ್ರೆ ಬಣ್ಣ ಬಳಿಯದೆ ಭಗವಂತನನ್ನು ನಮ್ಗೆ ತೋರಿಸ್ತಾ ಇದ್ದದ್ದು ಒಂದು ಶ್ರೇಣಿ, ಒಂದು ಸಾಮುಗರು, ಇನ್ನೊಂದು ನಮ್ಗೆ ಪ್ರವಚನದಲ್ಲಿ bannanje govindacharya ರು. ಎಷ್ಟು ಅದ್ಭುತ, ಎಷ್ಟು ಆನಂದ. ಆ ಸ್ವರೂಪದಲ್ಲಿ ನಮ್ಗೆ ಸಮವಸರಣದಲ್ಲಿ ಭಗವಂತನನ್ನೇ ಜಿನೇಶ್ವ ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ ಅಂತ ಕಾಣ್ತಾ ಇತ್ತು. ಯಾಕಂದ್ರೆ ನಮ್ಗೆ ಜೈನ ಧರ್ಮದ ಗ್ರಂಥವನ್ನು ಓದ್ತಾ ಇದ್ದೆ, ಶೈವ ಧರ್ಮದ ಗ್ರಂಥವನ್ನು ಓದ್ತಾ ಇದ್ದೆವು, ಮತ್ತು ಪ್ರಭಂಜನಾಚಾರ್ಯನು ಕೇಳ್ತಾ ಇದ್ದೆವು, govindacharya ನು ಕೇಳ್ತಾ ಇದ್ದೆವು. ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಜೈನ ಈ ತತ್ವಗಳ ಒಳಜಗಳಗಳನ್ನು ನೋಡ್ತಾ ಇದ್ದೆವು. ನಮ್ಗೆ ಅದು ಯಾವುದೂ ಕೂಡ ಕೇಳ್ತಾ ಇರ್ಲಿಲ್ಲ. ನಮ್ಗೆ ಸತ್ವ ಮಾತ್ರ ಬೇಕಾಗಿರುವುದು. ಹಾಗಾಗಿ ನಾನು ಮಾಧ್ವರಂತೆ ದ್ವೈತವನ್ನು ಓದ್ತಾ ಇದ್ದೆವು, ಅದ್ವೈತವನ್ನು ಓದ್ತಾ ಇದ್ದೆವು, ಜೈನ ಧರ್ಮವನ್ನು ಓದ್ತಾ ಇದ್ದೆವು. ಒಂದು ಸತ್ಯ ನಮ್ಗೆ ಗೊತ್ತಿತ್ತು, ಸಾತ್ವಿಕ ಮತ್ತು ರಾಜಸಿಕ ಮತ್ತು ತಾಮಸಿಕ. ಈ ತಾಮಸಿಕದವರೆಲ್ಲ ಭೂತಗಳನ್ನು ಪೂಜೆ ಮಾಡ್ತಾರೆ, ಮತ್ತು ರಾಜಸಿಕರು ದೇವತೆಗಳನ್ನು ಪೂಜಿಸ್ತಾರೆ, ಮತ್ತು ಸಾತ್ವಿಕರು ಭಗವಂತನನ್ನು ಪೂಜಿಸ್ತಾರೆ ಅಂತ. ಹಾಗೆ ಮೂರೂ ಜನವನ್ನು ಪೂಜಿಸುವವರು ನಮ್ಗೆ ಸಿಗ್ತಾ ಇದ್ದದ್ದು ಕರಾವಳಿ ಜಿಲ್ಲೆಯಲ್ಲಿ ಮಾತ್ರ, ಬೇರೆ ಎಲ್ಲಿ ಇಲ್ಲ. ಹಾಗಾಗಿ ನಮ್ಗೆ ತುಂಬಾ ಸಮನ್ವಯಕಾರರಿರುವುದು ನಮ್ಮ ಜಿಲ್ಲೆಯಲ್ಲಿ. ಹಾಗಾಗಿ ಅಷ್ಟಮಠಗಳಿಗೂ ಕೂಡ ಜೈನರು ಉಂಬಳಿಯನ್ನು ಬಿಟ್ಟಿದ್ರು. ಜೈನರನ್ನು ಪೊರೆಯುವಲ್ಲಿ ಕ್ಷತ್ರಿಯ ಧರ್ಮವನ್ನು ಬ್ರಾಹ್ಮಣ ಧರ್ಮದವರು ತಪಸ್ಸು ಮಾಡಿದ್ರು. ಕ್ಷತ್ರಿಯರು ಬ್ರಾಹ್ಮಣರು ನಿಂತದ್ರಿಂದ ವೈಶ್ಯರು ಶೂದ್ರರು ನಿರಾಳವಾಗಿ ವ್ಯಾಪಾರ ಮಾಡಿ ಜೀವನವನ್ನು ಸಾಗಿಸ್ತಾ ಇದ್ರು. ಹಾಗಾಗಿ ಈ ಯುಗ ಧರ್ಮದ ಆಪದ್ಧರ್ಮವನ್ನು ಕಾಪಾಡಿದಂತ ಕೀರ್ತಿ ಇಂಥ ಪ್ರವಚನಕಾರರಲ್ಲಿದೆ. ಹಾಗಾಗಿ ಅವರು ಭೂತವನ್ನ ವರ್ತಮಾನದಲ್ಲಿ ತಂದು ಭವಿಷ್ಯವನ್ನು ತೋರಿಸ್ತಾ ಇದ್ದಂತ ಪ್ರವಚನಕಾರ, ಒಬ್ಬ ಸೃಜನಶೀಲ ಪ್ರವಚನಕಾರ ಅಂತ ಹೇಳ್ಬೋದು. ಸಾಹಿತಿಗಳು ಸೃಜನಶೀಲತೆಯನ್ನು ಉಪಯೋಗಿಸ್ತಾರೆ. ಆಡಿಗರದ್ದು, ಕಾರಂತರದ್ದು, ಭೈರಪ್ಪರದು, ಆಮೇಲೆ ಅನಂತಮೂರ್ತಿಯವರದ್ದು ಎಲ್ಲ ನಾವು ಕೇಳ್ತಾ ಇದ್ದೆವು. ಇಲ್ಲಿ ಸಾಕ್ಷಿ ಇದ್ದಾರೆ, ನಮ್ಮ ಪುನರೂರವರ ಕಾರ್ನಲ್ಲೇ ಹೋಗಿ ಅವ್ರನ್ನೆಲ್ಲ ಕೇಳ್ತಾ ಇದ್ದೆವು. ಆ ಒಂದೇ ಒಂದು ನಾಸ್ತಿಕರ ಮಾತು ಕೂಡ ನನ್ನ ಮನಸ್ಸನ್ನು ಬಾಧಿಸ್ಲಿಲ್ಲ. ಆದ್ರೆ ಒಂದೇ ಒಂದು ನಾಸ್ತಿಕರ ಮಾತು ನಾನು ಬೇಡ ಅಂತ ಬಿಸಾಡ್ಲಿಲ್ಲ. ಅದನ್ನೆಲ್ಲ ಕೇಳ್ತಾ ಇದ್ದೆವು ಗಂಭೀರವಾಗಿ.
ವರ್ತಮಾನದ ಬದುಕಿಗೆ ಆಧ್ಯಾತ್ಮ ಕೊಟ್ಟ ಉತ್ತರ ಇದೆಯಲ್ಲ, ಒಂದು ಅನ್ನದಾನ, ದಾಸೋಹ, ವಿಚಾರಧಾರೆ ನಾಸ್ತಿಕರು ಕೊಡ್ಲಿಲ್ಲ. ಸ್ವಾಮಿ, ಆಸ್ತಿಕ ಬಂಧುಗಳಿಂದಾಗಿ ಧರ್ಮ ಉಳಿದಿದೆ, ಹಾಗಾಗಿ ಸತ್ಯವನ್ನು ಹೇಳಿ, ಸತ್ಯದ ಮರ್ಮವನ್ನ ನಿಜವಾಗಿ ಶೋಧಿಸಿ ತನ್ನ ನಿದ್ದೆಯನ್ನು ಬಿಟ್ಟು ಕೇವಲ 5 ಗಂಟೆಯಷ್ಟು ಕಾಲ ಈಗಿನ ಪ್ರಧಾನಮಂತ್ರಿಗಳ ಹಾಗೆ ನಮ್ಮ ಆಗಮವನ್ನು ತಪಸ್ಸಿನಂತೆ ಓದಿದಂತ, ಸ್ವಾಧ್ಯಾಯ ಮಾಡಿದಂತ ವಿರಳ ವಿದ್ವಾಂಸರಲ್ಲಿ bannanje govindacharya ಒಬ್ಬರು. ಆನಂತರ ಅವರ ಪ್ರವಚನವನ್ನು ಇದೇ ಮಂಗಳೂರಿನಲ್ಲಿ 40 ದಿನ ಅಲ್ಲ 7 ದಿನ ಅಂತ ಹೇಳಿದ್ರು ಕಟೀಲು ಅಸ್ರಾಣರು. 7 ದಿನ ಅವರ ಭಾಗವತ ಪ್ರವಚನ ಕೇಳಲಿಕ್ಕೆ ಜನರು ವಿದ್ವಾಂಸರೊಟ್ಟಿಗೆ ಒಂದು ಪೂರ್ವ ಜನ್ಮದ ಸುಕೃತಾನುಬಂಧಿ ಸುಕೃತದಿಂದ ಒಂದು ನಾಯಿ ಬಂದು ಕುಳಿತು ಕೇಳ್ತಾ ಇತ್ತು ಅಂತ. ಅದು ಕೊನೆಯ ದಿವಸ ಅದನ್ನು ಕೇಳುವಂತಹ ಸಂದರ್ಭದಲ್ಲಿ ಅದಕ್ಕೆ ಆಕ್ಸಿಡೆಂಟ್ ಆಗ್ತದಂತೆ. ಆದ್ರೆ ಅದರ ಭಾವದಲ್ಲಿ ಭಗವಂತನೇ ತುಂಬಿತ್ತು ಅಂತ. ಅದು ಮನುಷ್ಯನಾಗಿ ಹುಟ್ಟಿರ್ಬೋದು ಈಗ. ಅಷ್ಟು ಅದ್ಭುತ ಒಂದು ಪ್ರಾಣಿಯಲ್ಲೂ ತಿರ್ಯಂಚದಲ್ಲೂ ಇದೆ ಅಂತ ಧರ್ಮವನ್ನು ಗ್ರಹಿಸುವಂತ ಶಕ್ತಿ. bannanje govindacharya ಮಾಂತ್ರಿಕ ಮಾತಿಗೆ ಆ ನಾಯಿ ಕೂಡ ತನ್ನ ಮನಸ್ಸೋತು ಒಂದು ವಾರ ಕಾಲ 3 ಕಿಲೋಮೀಟರ್ ದೂರದಿಂದ ಬರ್ತಾ ಇತ್ತಂತೆ. ಇದು ನಿಮ್ಮ ಮಂಗಳೂರಿನಲ್ಲಿ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ. ಹಾಗೆಯೇ ಅವರು ಆಧುನಿಕತೆಯನ್ನು ಈಗಿನ ಯುವ ಪೀಳಿಗೆಗೆ ವಿಜ್ಞಾನವನ್ನು ಬೆರೆಸಿ, ವಿಜ್ಞಾನ ತುಂಬೆ ಇನ್ನೂ ಶೋಧನೆ ಮಾಡಲಿಕ್ಕೆ ಇದೇ ಇದೆ ಅಂತ ಹೇಳ್ತಾ ಇರುವುದು. ನಮ್ಮ ಭಗವಂತನ ಜ್ಞಾನ ಎಲ್ಲಾ ಸಾಧಿಸಿ ಆಗಿದೆ, ನೀವೆಷ್ಟು ಕಲ್ತಿದ್ದೀರಿ ಅಂತ ಹೇಳ್ತಾ ಇದೆ ಅನ್ನುವ ಸವಾಲು ಮಾಡ್ತಾ ಇದೆ ಅನ್ನೋದನ್ನು ಹೇಳ್ತಾ ಇದ್ರು ಬನ್ನಂಜೆಯವರು. ಆಮೇಲೆ ಯುದ್ಧ ಏನು ಅಂತ ಹೇಳ್ತಾ ಇದ್ರು. ಯುದ್ಧದಿಂದಾಗಿ ಎಲ್ಲ ರೀತಿಯ ಸಂಸ್ಕೃತಿಗಳು ವಿಕೃತಿಯ ಕಡೆಗೆ ಹೋಗಿದೆ. ಹಾಗಾಗಿ ಶಾಂತಿ, ಆನಂದ, ಧರ್ಮ ಇದು ಮಾತ್ರ ಮುಖ್ಯ ಅನ್ನುವುದ ಅವರ ಒಳಗಿನ ಅರ್ಥ ಇತ್ತು. ಜಗತ್ತು ಅದನ್ನೇ ಬಯಸ್ತದೆ. ಹಾಗಾಗಿ ಅವರು ಹೇಳ್ತಾ ಇದ್ರು, ಈ ಸಂಜಯನಿಗೆ ಹೇಳ್ತಾ ಇದ್ರಂತೆ, 2 ನಾಯಿಗಳು ಒಂದು ನಿಷ್ಪ್ರಯೋಜಕವಾದಂತ ಎಲುಬಿನ ತುಂಡಿಗಾಗಿ ಕಚ್ಚಾಡುವುದು ಅಂತ. ಅದು ಹೇಗೆ ಇರ್ತದೆ ಅನ್ನೋದನ್ನು ಬಹಳ ಸ್ವಾರಸ್ಯಕರವಾಗಿ ಅವರು ವಿವರಿಸ್ತಾ ಇದ್ರು. ನಾಯಿಗಳು ಮೊದಲು ಏನ್ ಮಾಡ್ತವೆ ಅಂದ್ರೆ ಹಲ್ಲು ಕಿಸಿತವೆ, ಆಮೇಲೆ ಒಂದು ನಾಯಿ ಒಂದು ಕಾಲನ್ನು ಮುಂದೆ ಇಡ್ತದೆ, ಆದ್ರೆ ಎದುರಿನ ನಾಯಿ ಮತ್ತೊಂದು ಎದುರುಗನ್ನು ನೋಡಿ ಜಗಳಾಡುವುದನ್ನು ನೋಡ್ಬೇಕು ಬಹಳ ಸೂಕ್ಷ್ಮವಾಗಿ. bannanje govindacharya ರು ಕೇವಲ ಪುರಾಣವನ್ನು ಓದಿದ್ದಲ್ಲ, ಪ್ರಾಯಶಃ ನಾಯಿ ಜಗಳಾಡುವುದನ್ನು ಸೂಕ್ಷ್ಮವಾಗಿ ಅವಲೋಕಿಸಿದ್ದಾರೆ, ಪ್ರಾಣಿ ಜಗತ್ತನ್ನು. ಹಾಗಾಗಿ ಮತ್ತೆ ಅದು ಅದರ ಬಾಲವನ್ನು ಆಡಿಸ್ತದಂತೆ, ಗರ್ರ ಅಂತ ಹೇಳ್ತದಂತೆ, ಮತ್ತೆ ಎರಡನೇ ಹೆಜ್ಜೆ ಮುಂದೆ ಇರ್ತದೆ, ಮತ್ತೊಂದು ಮೂರನೇ ಹೆಜ್ಜೆ ಆ ಕಡೆಯಿಂದ ಅದು ಎರಡನೇ ಹೆಜ್ಜೆ ಮುಂದೆ ಇರ್ತದೆ. ಜಗಳ ಪ್ರಾರಂಭ ಆಯಿತು. ಬಲಿಷ್ಠನಾದವನು ಕನಿಷ್ಠನಾದವನನ್ನು ಸೋಲಿಸಿ ಬಿಡ್ತದೆ ಅನ್ನೋದನ್ನು ಹೇಳಿ ಎಷ್ಟು ಅದ್ಭುತವಾಗಿ ಹೇಳ್ತಾ ಇದ್ರಂದ್ರೆ, ಆಗ ನಾವು 8ನೇ ಕ್ಲಾಸು 9ನೇ ಕ್ಲಾಸ, ಆವಾಗ ನಮ್ಗೆ ಹಿಸ್ಟ್ರಿ ಲೆಕ್ಚರ್, ಕನ್ನಡ ಲೆಕ್ಚರ್ ಮಾಡುವ ಪಾಠಕ್ಕಿಂತ ಬಹಳ ಅದ್ಭುತವಾಗಿ ಬನ್ನಂಜೆಯವರ ಪ್ರವಚನ ಕೇಳ್ತಾ ಇತ್ತು. ಈ ಕಡೆಯಿಂದ ನಾವು ರಜನೀಶ್ರವರದ್ದು ಕೇಳ್ತಾ ಇದ್ದೆವು, ಆದ್ರೂ ಅಲ್ಪ ಸ್ವಲ್ಪ ಎಲ್ಲ ಕಡೆಯೂ ಕೇಳುವುದು. ಆದ್ರೆ ಬನ್ನಂಜೆಯವರು ಕೇಳುವಷ್ಟು ಆನಂದ ನಮ್ಗೆ ರಜನೀಶರಲ್ಲೂ ಸಿಗ್ತಾ ಇರ್ಲಿಲ್ಲ. ಯಾಕಂದ್ರೆ ಅದರ ತಾತ್ವಿಕದಲ್ಲಿ ಆಧ್ಯಾತ್ಮ ಇರಲಿಲ್ಲ, ಇದರಲ್ಲಿ ಆಧ್ಯಾತ್ಮ ಇರ್ತಾ ಇತ್ತು. ಹಾಗಾಗಿ ನಾವು ಬಾಲ್ಯದಲ್ಲೇ ನಮ್ಮ ಓದಿನ ಕ್ರಮ, ಮಹಾಭಾರತ, ರಾಮಾಯಣ, ತತ್ವ, ಸಿದ್ಧಾಂತ ಇದಕ್ಕೆಲ್ಲ ನಮಗೆ ಪೂರಕವಾಗಿ ಬನ್ನಂಜೆಯರಂಥವ್ರು ವರ್ತಮಾನದಲ್ಲಿ ನಮಗೆ ಸಿಕ್ಕಿದ್ರು. ನಮಗೆ ರಾಮಕೃಷ್ಣರು ಅವರೇ, ನಮಗೆ ವಿವೇಕಾನಂದರು ಅವರೇ, ನಮಗೆ ಎಲ್ಲವೂ ಆಧ್ಯಾತ್ಮದ ಆನಂದವನ್ನು ನೀಡಿದ ಬನ್ನಂಜೆ ಗೋವಿಂದಾಚಾರ್ಯನು ಎಷ್ಟು ಸ್ಮರಿಸಿದ್ರೂ ಕಡಿಮೆ ಅಂತ ಹೇಳುತ್ತಾ, ಪೇಜಾವರ ಸ್ವಾಮಿಗಳ ಕಾಲದಲ್ಲಿ ಮನುಗಳ ಏನೋ ಒಂದು ಭಾಗಿಸುವಿಕೆಯಲ್ಲಿ 14 ಮನುಗಳನ್ನು ಮಾಡಿ 20ರಿಂದ ಭಾಗಿಸಿದ್ರೆ ಆಗುವುದಿಲ್ಲ ಅನ್ನುವ ಸಂದರ್ಭಕ್ಕೆ ರಾತ್ರಿ ಹಗಲು ನಿದ್ದೆ ಬಿಟ್ಟು ಪಾವಂಜೆ ಕೃಷ್ಣ ಭಟ್ಟರಲ್ಲಿ ವಿಚಾರ ಮಾಡಿ, ಆನಂತರ ಅದಕ್ಕೆ ಮನುವಿನ ಗಣಿತಕ್ಕೆ ಒಂದು 21ನೇ ಶತಮಾನದಲ್ಲಿ ಸರಿಯಾದ ಗಣಿತವನ್ನು ಭಾಗಿಸಿ ಗುಣಿಸಿ ನಮಗೆ ನೀಡಿದಂಥ ಕೀರ್ತಿ ಇಡೀ ಮನ್ವಂತರಕ್ಕೆ ಸಂದ ಗೌರವ ಅಂತ ಹೇಳಿ ನಾವು ಭಾವಿಸ್ತೇವೆ. ಹಾಗಾಗಿ bannanje govindacharya ರು ಅನೇಕ ಸಾಹಿತಿಗಳಿಗೆ ಪತ್ರಿಕೆಯಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ, ಅವರನ್ನು ಬೆಳೆಸಿದ್ದಾರೆ, ಶುದ್ಧ ಭಾಷೆಗೆ ಉದಯವಾಣಿಯನ್ನು ಶ್ರೀಮಂತಗೊಳಿಸಿದ್ದಾರೆ ಮತ್ತು ನಮ್ಮ ಕಾಲದ ಒಬ್ಬ ಶ್ರೇಷ್ಠ ತತ್ವಜ್ಞಾನಿ bannanje govindacharya ಅವರಿಗೆ ಭಗವಂತನು ಅವರ ಆ ಜ್ಞಾನವನ್ನು ನಮ್ಮ ಮುಂದೆ ಇನ್ನೂ ಶತಶತಮಾನಗಳ ಕಾಲ ಚಿರಸ್ಥಾಯಿಯಾಗಿ ಉಳಿಸಲಿ, ಅವರ ಚಿಂತನ ಮಂಥನ ಕಾರ್ಯಕ್ರಮಗಳು ನಿರಂತರ ನಡೀಲಿ ಅನ್ನುವ ಪ್ರಾರ್ಥನೆಯೊಂದಿಗೆ ಅನೇಕ ವಿಚಾರಗಳು ಮಾತಾಡಬೇಕಾಗಿತ್ತು. ನಮ್ಮ ಮಾತಿನ ದಾನವನ್ನು ನಾವು ಅವರೇ ಮಾತಾಡಿದ್ರೆ ಸಾಕಿತ್ತು ಅಂತ ಅನ್ನಿಸಿತ್ತು. ಬನ್ನಂಜೆಯವರು ಅಳಿದ ಮೇಲೆಯೂ ಆಳುವವರು ಇದ್ದಾರೆ ನಮ್ಮಲ್ಲಿ ಅನ್ನುವುದಕ್ಕೆ ನ್ಯಾಯಮೂರ್ತಿಗಳು ಸಾಕ್ಷಿಯಾಗಿದ್ದಾರೆ. ಅವರು ನಿವೃತ್ತರಾದ ಮೇಲೆಯೂ ಕೂಡ ಅವರು ಪ್ರವಚನವನ್ನು ಮುಂದುವರಿಸಬೇಕು, ನಮ್ಮೆಲ್ಲ ಆಧ್ಯಾತ್ಮ ಸನಾತನಿಗಳಿಗೆ ಸಹಕರಿಸಬೇಕಾಗಿ ಅವರಲ್ಲಿ ಕೇಳ್ತೇವೆ. ನಮ್ಮ ಮಠದಲ್ಲೂ ಒಂದು ಕಾರ್ಯಕ್ರಮ ಅವರು ಕೊಡಬೇಕಾಗಿ ಅಪೇಕ್ಷೆ ಮಾಡ್ತೇವೆ. ಅದೇ ರೀತಿ ವೀಣಾ ಬನ್ನಂಜೆಯವರು ಅಪ್ಪಾಜಿಯವರ ಆ ಒಂದು ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗಬೇಕು, ನಿಮ್ಮ ಜೊತೆಗೆ ನಾವೆಲ್ಲ ಇದ್ದೇವೆ ಅನ್ನುವ ಮಾತುಗಳನ್ನು ಹೇಳ್ತಾ ಇಲ್ಲಿರುವಂತ ಎಲ್ಲ ಹಿರಿಯರಿಗೆ ಭಗವಂತನ ಶ್ರೀರಕ್ಷೆ ಇರಲಿ. ನಾವು ಮಠಗಳಲ್ಲಿ ಮತ್ತು ವಿದ್ವಾಂಸರಲ್ಲಿ ಇರುವ ನಿಷ್ಠೆ ಯಾವಾಗಲೂ ಕಡಿಮೆ ಆಗುವುದಿಲ್ಲ, ಅದು ಹೆಚ್ಚಾಗ್ತದೆ. ಹಾಗಾಗಿ ಮುಂದಿನ ಪೀಳಿಗೆಗೆ ಈ ರೀತಿಯ ಚಿಂತನ ಮಂಥನಗಳು ಸ್ಫೂರ್ತಿದಾಯಕವಾಗಲಿ ಅನ್ನುವ ಮಾತಿನೊಂದಿಗೆ ನಮ್ಮೆರಡು ಮಾತುಗಳಿಗೆ ಶಾಂತಿಯನ್ನು ಕೋರ್ತೇವೆ. ನಮಗೆ ಆದರ್ಶರಾದ ರಾಮಕೃಷ್ಣ ಮಠದ ಸ್ವಾಮೀಜಿಯವರಿಗೂ ಕೂಡ ಅಭಿನಂದನೆಗಳನ್ನು ಹೇಳ್ತಾ ನಮ್ಮೆರಡು ಮಾತುಗಳಿಗೆ ಶಾಂತಿ ಕೊಡ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.